ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ಇವತ್ತು ನಾನು ನಿಮಗೆ ಸುಮಾರು 600 ವರ್ಷಗಳ ಇತಿಹಾಸ ಇರುವಂತಹ ಒಂದು ಅದ್ಭುತವಾದ ದೇವಸ್ಥಾನದ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ವ್ಯಾಸರಾಯರಿಂದ ಪ್ರತಿಷ್ಠಾಪನೆಗೊಂಡಂತಹ ಈ ದೇವಸ್ಥಾನ, ಇಲ್ಲಿರುವಂತಹ ಮೂರ್ತಿಯು ಸಂಪೂರ್ಣವಾಗಿ ಗಿಡಮೂಲಿಕೆ ಹಾಗೂ ಮೃತ್ತಿಕೆಗಳಿಂದ ಮಾಡಲ್ಪಟ್ಟಿದೆ. ಹಾಗಿದ್ರೆ ಈ ದೇವಸ್ಥಾನ ಇರೋದಾದರೂ ಎಲ್ಲಿ, ಈ ದೇವಸ್ಥಾನದ ಮತ್ತಷ್ಟು ವಿಶೇಷತೆಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ದೇವರ ಹೊಸಹಳ್ಳಿ ಎಂಬ ಗ್ರಾಮದಲ್ಲಿ ಶ್ರೀ ಸಂಜೀವರಾಯ ಸ್ವಾಮಿ ದೇವಸ್ಥಾನ ಇದೆ. ಸುಮಾರು 600 ವರ್ಷಗಳ ಇತಿಹಾಸ ಇರುವ ಈ ದೇವಸ್ಥಾನವು ವ್ಯಾಸರಾಯರು ಸ್ಥಾಪಿಸಿದ 732 ಪ್ರಾಣದೇವರುಗಳಲ್ಲಿ ಒಂದು. ಈ ದೇವಾಲಯದ ಮೂರ್ತಿಯ ವಿಶೇಷತೆ ಹೇಳುವುದಾದರೆ ಸಂಪೂರ್ಣವಾಗಿ ಗಿಡಮೂಲಿಕೆ ಹಾಗೂ ಮೃತ್ತಿಕೆ ಮಣ್ಣಿನಿಂದ ಕೂಡಿದೆ. ಹಾಗಾಗಿ ಈ ಒಂದು ಮೂರ್ತಿಗೆ ಕ್ಷೀರಾಭಿಷೇಕ ಮತ್ತು ಪಂಚಾಮೃತ ಅಭಿಷೇಕ ಮಾಡೋದಿಲ್ಲ. ಇನ್ನು ಈ ಒಂದು ವಿಗ್ರಹಕ್ಕೆ ತೈಲ ಲೇಪನ ಅಂದರೆ ತೈಲಾಭಿಷೇಕ ಮಾತ್ರ ಮಾಡ್ತಾರೆ. ಆಷಾಢ ಮಾಸದಲ್ಲಿ ಜಾತ್ರಾ ಮಹೋತ್ಸವ ಜರುಗುತ್ತದೆ. ಸುಮಾರು 4 ದಿನಗಳಲ್ಲಿ ನಡೆಯುವ ಈ ಜಾತ್ರಾ ಮಹೋತ್ಸವದಲ್ಲಿ ಬ್ರಹ್ಮರಥೋತ್ಸವ, ತೆಪ್ಪೋತ್ಸವ ಹಾಗೂ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ಮಾಡಲಾಗುತ್ತದೆ. ಇನ್ನು ನಾವು ಹೋದಂತಹ ಸಂದರ್ಭದಲ್ಲಿ ಜ್ಯೇಷ್ಠ ಮಾಸದಲ್ಲಿ ಜ್ಯೇಷ್ಠಾಭಿಷೇಕ ನಡೆಯುತ್ತಿತ್ತು. ಶ್ರೀದೇವಿ ಹಾಗೂ ಭೂದೇವಿ ಸಮೇತ ಶ್ರೀವಾರಿಯವರಿಗೆ ಶ್ರೀ ಉತ್ಸವ ನಡೆಯುತ್ತಿತ್ತು. ಹಾಗೆ ಶ್ರೀ ಸಂಜೀವರಾಯ ಸ್ವಾಮಿಗೆ ವಿಶೇಷವಾದ ಹಣ್ಣಿನ ಅಲಂಕಾರ ಮಾಡಲಾಗಿತ್ತು. ಬನ್ನಿ ವೀಕ್ಷಕರೇ, ಸ್ವಾಮಿಯ ಮಹಾಮಂಗಳಾರತಿ ದೃಶ್ಯವನ್ನ ನೋಡಿ ಬರೋಣ. ನೋಡಿದ್ರಲ್ಲ ವೀಕ್ಷಕರೇ, ಸ್ವಾಮಿಯ ದರ್ಶನದಿಂದ ನೀವು ಕೂಡ ಪುನೀತರಾಗಿದ್ದೀರಿ ಎಂದು ಭಾವಿಸುತ್ತಾ ದೇವಸ್ಥಾನದ ಮತ್ತಷ್ಟು ಮಾಹಿತಿಯನ್ನು ಇಲ್ಲಿನ ಪ್ರಧಾನ ಅರ್ಚಕರಾದ ಶ್ರೀ ದಯಾನಿಧಿಯವರಿಂದ ತಿಳಿಯೋಣ ಬನ್ನಿ.
ಶ್ರೀ ಕ್ಷೇತ್ರ ಸಂಜೀವರಾಯ ಸ್ವಾಮಿ ಕಣ್ವ ಕ್ಷೇತ್ರದ ಅಂದರೆ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ದೇವರಹೊಸಹಳ್ಳಿ ಗ್ರಾಮದಲ್ಲಿ ವ್ಯಾಸ ಮಹರ್ಷಿಗಳಿಂದ ಪ್ರತಿಷ್ಠಾಪಿಸಿರ್ತಕ್ಕಂಥದ್ದು. ಸುಮಾರು 732 ಹನುಮರನ್ನು ಪ್ರತಿಷ್ಠಾಪಿಸಿದ್ದಾರೆ ವ್ಯಾಸ ಮಹರ್ಷಿಗಳು.
ಆ ಒಂದು 732ರಲ್ಲಿ ಈ ಒಂದು ಕ್ಷೇತ್ರ ಸಂಜೀವರಾಯ ಸ್ವಾಮಿ ಅಂತ ಹೇಳಿ ಇಲ್ಲಿ ವಿಶೇಷವಾಗಿ ಪ್ರತಿ ವರ್ಷವೂ ಆಷಾಢ ಮಾಸ ಶುದ್ಧ ಏಕಾದಶಿ ದಿವಸ ಬ್ರಹ್ಮರಥೋತ್ಸವ, ಏಕಾದಶಿ ದಿವಸ ಬ್ರಹ್ಮರಥೋತ್ಸವ ನಡೆಯುತ್ತೆ. ಅದೇ ರೀತಿಯಾಗಿ ಈ ದಿವಸದ ವಿಶೇಷತೆ ಜ್ಯೇಷ್ಠ ಶುಕ್ಲ ಪಕ್ಷ ಪೌರ್ಣಮಿ ದಿವಸ ಜ್ಯೇಷ್ಠಾಭಿಷೇಕ ಅಂತೇಳಿ ಸ್ವಾಮಿಗೆ ಹಣ್ಣಿನ ಅಲಂಕಾರ ಮಾಡುವಂಥದ್ದು. ಅಂದ್ರೆ ಜ್ಯೇಷ್ಠ ನಮ್ಮ ಹಿಂದೂಗಳ ಪ್ರಕಾರವಾಗಿ ಯಾವುದೇ ಒಂದು ಮಾಸದಲ್ಲಾಗಿರ್ಲಿ, ಚೈತ್ರ ಮಾಸದಲ್ಲಿ ಚಿತ್ತ ನಕ್ಷತ್ರದಲ್ಲೇ ಪೌರ್ಣಮಿ ಆಗುತ್ತೆ, ವೈಶಾಖ ಮಾಸದಲ್ಲಿ ವಿಶಾಖ ನಕ್ಷತ್ರ ಪೌರ್ಣಮಿ. ಅದೇ ರೀತಿಯಾಗಿ ಈಗ ಜ್ಯೇಷ್ಠ ಮಾಸದ ಜ್ಯೇಷ್ಠ ಪೌರ್ಣಮಿ ಅಂದ್ರೆ ಜ್ಯೇಷ್ಠಾಭಿಷೇಕ ಅಂತೇಳಿ ಆಗಮಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ಆ ರೀತಿಯಾಗಿ ಈಗ ಈ ದಿವಸ ಸ್ಥಾಪನಾ ಉತ್ಸವ ದೇವರಿಗೆ ಜ್ಯೇಷ್ಠಾಭಿಷೇಕವನ್ನ, ಮೂಲ ದೇವರಿಗೆ ಫಲ ಅಲಂಕಾರವನ್ನ ಮಾಡಲಾಗಿದೆ.
ಬನ್ನಿ ವೀಕ್ಷಕರೇ, ದೇವಸ್ಥಾನದ ಆವರಣದಲ್ಲಿ ಲೋಕ ಕಲ್ಯಾಣಕ್ಕೋಸ್ಕರ ನಡೆಯುತ್ತಿರುವ ಶ್ರೀಯವರ ಉತ್ಸವವನ್ನು ನೋಡಿ ಬರೋಣ. ಈ ಉತ್ಸವದಲ್ಲಿ ನಾನಾ ಬಗೆಯ ಹಣ್ಣುಗಳನ್ನು ಸ್ವಾಮಿಯವರಿಗೆ ಅರ್ಪಿಸಲಾಗಿತ್ತು. ಈ ಉತ್ಸವವನ್ನು ಕಣ್ತುಂಬಿಕೊಳ್ಳಲು ನಾನಾ ಊರುಗಳಿಂದ ಜನಸಾಗರವೇ ಹರಿದು ಬಂದಿತ್ತು. ಹಾಗಿದ್ರೆ ಬನ್ನಿ, ನಾವು ಈ ಉತ್ಸವದಲ್ಲಿ ಪಾಲ್ಗೊಂಡು ಸ್ವಾಮಿಯವರ ಕೃಪೆಗೆ ಪಾತ್ರರಾಗೋಣ.
ಹಾಗೆ ಈ ದೇವಸ್ಥಾನಕ್ಕೆ ಬಂದು ಒಳಿತನ್ನು ಕಂಡಂತಹ ಶ್ರೀಮತಿ ಕವಿತಾರವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಬನ್ನಿ ಕೇಳೋಣ.
ನಮಸ್ತೆ, ನನ್ನ ಹೆಸರು ಕವಿತಾ ಅಂತ. ನಾನಿಲ್ಲಿ ಆಲ್ಮೋಸ್ಟ್ 20 ಇಯರ್ಸ್ ಇಂದ ಬರ್ತಾ ಇದ್ದೀನಿ. ಇದು ನಮ್ಮ ಹಸ್ಬೆಂಡ್ ಅವರ ಮನೆ ದೇವರು. ಅವರು ಆಲ್ಮೋಸ್ಟ್ 90 ಇಯರ್ಸ್ ಇಂದ ಈ ದೇವರ ಸೇವೆ ಮಾಡ್ತಾ ಬರ್ತಿದ್ದಾರೆ. ನಮ್ಮ ಮಾವನವರ ತಂದೆ ಈ ದೇವರ ಅನುಗ್ರಹದಿಂದ ಹುಟ್ಟಿ ಇಲ್ಲಿ ಬೆಳೆದಿರೋರು. ಅವ್ರ ಆಶೀರ್ವಾದದಿಂದ ನಮ್ಮ ಕುಟುಂಬ ಸಂತೋಷವಾಗಿ ಆರೋಗ್ಯವಾಗಿದೆ. ನಮ್ಗೆ ಇಲ್ಲಿ ಬಂದಾಗಿಂದ ಒಂದು ಸಮಾಧಾನ ಮತ್ತೆ ನೆಮ್ಮದಿ ಯಾವಾಗ್ಲೂ ಇದ್ದೇ ಇರುತ್ತೆ. ಮಕ್ಕಳು ಸಹ ಮನೆ ಉನ್ನತಿಗೋಸ್ಕರ ನಮ್ಮ ಬಾಯ್ ಚೈಲ್ಡ್ ಬೇಕಂತ ಹರಕೆ ಮಾಡ್ಕೊಂಡಾಗ್ಲೂನು ಸಂಜೀವರಾಯನ ಕೃಪೆಯಿಂದ ಮಗು ಹುಟ್ಟಿದಾದ್ಮೇಲೆ ದೇವರ ಹೆಸರನ್ನೇ ನನ್ ಮಗನ ಇಟ್ಟಿದ್ದೀನಿ. ಸೊ ಅವಾಗಿಂದ ಪ್ರತಿ ವರ್ಷ ಇಲ್ಲಿ ಬಂದು ಸೇವೆ ಮಾಡಿ ದೇವರ ಅನುಗ್ರಹ ತಗೊಂಡು ಹೋಗ್ತೀವಿ.
ಈ ಒಂದು ದೇವಸ್ಥಾನಕ್ಕೆ ಬಂದು ಒಳಿತನ್ನು ಕಂಡಂತಹ ಸಹಸ್ರಾರು ಉದಾಹರಣೆಗಳು ನಮಗೆ ಇಲ್ಲಿ ಸಿಗುತ್ತವೆ. ಭಕ್ತರ ಪಾಲಿಗೆ ಸಂಜೀವಿನಿಯಾಗಿ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಿರುವ ಶ್ರೀ ಸಂಜೀವರಾಯ ಸ್ವಾಮಿಗೆ ನಮಿಸುತ್ತಾ ಉತ್ಸವದ ಭಾಗವಾಗಿ ಶ್ರೀವಾರಿಯವರ ಮೆರವಣಿಗೆಯನ್ನು ದೇವಸ್ಥಾನದ ಹೊರಾಂಗಣ ಆವರಣದಲ್ಲಿ ಮಾಡಲಾಯಿತು. ಈ ದೇವಸ್ಥಾನದಲ್ಲಿ ಬೆಳಗ್ಗೆ 7 ಗಂಟೆಗೆ ಸುಪ್ರಭಾತ, 9ರಿಂದ 10:30ಕ್ಕೆ ಅಭಿಷೇಕ, 12ರಿಂದ 1:30ಕ್ಕೆ ಮಹಾಮಂಗಳಾರತಿ ಹಾಗೂ ಸಂಜೆ ಮತ್ತೆ 7 ಗಂಟೆಗೆ ಮಹಾಮಂಗಳಾರತಿ ನಡೆಯುತ್ತೆ. ಉತ್ಸವದ ಅಂಗವಾಗಿ ಬಂದಂತಹ ಭಕ್ತಾದಿಗಳಿಗೆ ವಿಶೇಷವಾದ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ನಿಮ್ಮ ಊರಲ್ಲಿಯೂ ಇಂತಹದೇ ಇತಿಹಾಸ ಪ್ರಸಿದ್ಧ ದೇವಾಲಯಗಳಿದ್ರೆ ನಮಗೆ ತಿಳಿಸಬಹುದು. ನಮ್ಮ ದೂರವಾಣಿ ಸಂಖ್ಯೆ 8317382144, 8317382144ಗೆ ಸಂಪರ್ಕಿಸಬಹುದು.
ನಮ್ಮ ತಂಡದವರು ನಿಮ್ಮ ಊರಿಗೆ ಬಂದು ದೇವಾಲಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದು ಚಿತ್ರೀಕರಣ ಮಾಡಿ ನಮ್ಮ ಚಾನೆಲ್ನಲ್ಲಿ ಪ್ರಸಾರ ಮಾಡಲಾಗುತ್ತೆ. ಇದೀಗ ನಾವು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಯೂಟ್ಯೂಬ್ ಹೀಗೆ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿಯೂ ವಿಡಿಯೋಗಳನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ದಯಮಾಡಿ ನಮ್ಮ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಖಾತೆಗಳನ್ನು ಫಾಲೋ ಅಪ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಇದಲ್ಲದೆ ದೇವಸ್ಥಾನದ ಪಕ್ಕದಲ್ಲಿಯೇ ದಾಸೋಹ ಭವನವಿದ್ದು ದೂರದಿಂದ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಇರುತ್ತೆ. ಈ ವಿಡಿಯೋದಲ್ಲಿ ನಾನು ಕೊಟ್ಟಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ. ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.